ವಿಜಯನಗರದ ಭೂಗತ ದ್ವಾರ. ಸ್ಥಳ: ಹಂಪಿ ವಿಜಯನಗರ ಸಾಮ್ರಾಜ್ಯ. ಕಾಲ: ಇಸವಿ 1565ರ ಹೊತ್ತಿನಲ್ಲಿ ತಾಳಿಕೋಟೆ ಯುದ್ಧದ ನಂತರ. ಹಂಪಿ ಇಂದಿನ ವಿಜೃಂಭಣೆಯ ಹಡಗು ಬಿದ್ದು ಹೋದ ಪಟ್ಟಣ. ವಿಜಯನಗರದ ಶಕ್ತಿಶಾಲಿ ಕಾಲಘಟ್ಟದ ಅಂತ್ಯದ ಬಳಿಕ ಜನರು ನಗರವನ್ನು ತೊರೆದು ಹೋದರು. ಆದರೆ ನಗರದ ಮಧ್ಯದಲ್ಲಿ ಇದ್ದ ಶ್ರೀಕೃಷ್ಣ ದೇವರಾಯನ ರಾಜಮಹಲ್ನಲ್ಲಿ ಇದ್ದ ಒಂದು ರಹಸ್ಯ ಬಾಗಿಲು ಯಾರಿಗೂ ತಿಳಿದಿರಲಿಲ್ಲ. ಒಂದೊಮ್ಮೆ ತಿರುಪತಿ ಮೂಲದ ಆಚಾರ್ಯ ರಾಮಣ್ಣ ಹೆಸರಿನ ಬ್ರಾಹ್ಮಣನು ಹಂಪಿಗೆ ಭೇಟಿ ನೀಡಿದ. ಅವನು ಶಾಸ್ತ್ರಗಳಲ್ಲಿ ಓದಿದ್ದ ಒಂದು ಪುರಾತನ ಶಾಸನದ ಪ್ರಕಾರ ರಾಜಮಹಲ್ನ ದಕ್ಷಿಣದ ಗೋಡೆಯ ಹಿಂಭಾಗದಲ್ಲಿ ಭೂಗತ ದ್ವಾರವಿದೆ. ಅದು ಶ್ರೀಕೃಷ್ಣ ದೇವರಾಯನ ಖಾಸಗಿ ನಿಧಿ ಭಂಡಾರಕ್ಕೆ ಕಿವಿದ್ದ ದಾರಿ ಎನ್ನುವ ಉಲ್ಲೇಖ ಇದ್ದಿತು. ಅವನು ಸಂಶೋಧನೆ ಆರಂಭಿಸಿದನು. ಕೆಲ ದಿನಗಳ ಕಾಲ ಅವನು ಸ್ಥಳೀಯರೊಡನೆ ಮಾತನಾಡಿದ, ಶಾಸನಗಳು, ನಕ್ಷೆಗಳು ಪರಿಶೀಲಿಸಿದ. ಒಂದು ರಾತ್ರಿ ಪೂರ್ಣ ಚಂದ್ರನ ಬೆಳಕಿನಲ್ಲಿ ಅವನು ಮಹಲಿನ ಹಿನ್ನೆಲೆಯಲ್ಲಿ ಒಂದು ಕೆಂಚದ ಕೆಸರು ತಾತವಾಗಿ ಮುಚ್ಚಿದ ಬಾಗಿಲು ಕಂಡನು. ಅವನು ತನ್ನ ಜೊತೆಗೆ ತಂದುಕೊಂಡಿದ್ದ ತಾಂತ್ರಿಕ ಮಂತ್ರದ ಸಹಾಯದಿಂದ ಬಾಗಿಲು ತೆಗೆಯುವ ಪ್ರಯತ್ನ ಮಾಡಿದ. ಬಾಗಿಲು ಮೆಲ್ಮೆಲವಾಗಿ ಕಿವಿದು ಒಂದು ದೀರ್ಘ ಬೃಹತ್ ಬೃಹದ್ಗುಹೆಗೆ ದಾರಿ ನೀಡಿತು. ಒಳಗೆ ಹೋದಾಗ ಅಲ್ಲಿ ಸಿಲುಕಿದ ಎಣ್ಣೆ ದೀಪಗಳ ಬೆಳಕು, ನಾಣ್ಯಗಳ ಮಿನುಗು, ಹಳೆಯ ತಾಮ್ರಪತ್ರಗಳು. ಆದರೆ ಗರ್ಭಗುಹೆಯ ಕೊನೆಯಲ್ಲಿ ಇದ್ದ ಬಟ್ಟೆ ತೊಟ್ಟಿಲೋಲೆ ಇದ್ದ ಒಂದು ವಿಗ್ರಹ. ಆಗ ಹಸಿವು ನಿದ್ರೆಯಿಂದ ನರಳುತ್ತಿದ್ದ ರಾಮಣ್ಣನ ಕಣ್ಣಿಗೆ ಆ ವಿಗ್ರಹ ಜಳಜಳಿಸುತ್ತಿದ್ದಂತೆ ಕಂಡಿತು. ಆ ಕ್ಷಣದಲ್ಲಿ ಬಾಗಿಲು ತುಚ್ಚೆಯಿಂದ ಮುಚ್ಚಿತು. ಅವನನ್ನು ಮರುವಾರಿಗೂ ಹೊರಗೆ ನೋಡಲಿಲ್ಲ. ಇಂದು ಹಂಪಿಗೆ ಭೇಟಿ ನೀಡುವ ಪುರಾತತ್ವ ಇಲಾಖೆಯವರು ಸಹ ಆ ದ್ವಾರವನ್ನು ಹುಡುಕುತ್ತಲೇ ಇರುತ್ತಾರೆ. ರಾಮಣ್ಣ ಆ ಗರ್ಭಗುಹೆಯಲ್ಲಿ ಯಾವ ಸತ್ಯವನ್ನು ನೋಡಿದನು? ಅದು ದೇವರ ಶಾಪಿತ ನಿಧಿ ಹೋತ? ಆ ವಿಗ್ರಹ ಜೀವಂತವೋ? ಇದರ ಉತ್ತರ ಇತಿಹಾಸದ ಧೂಳಿನಲ್ಲಿ ಮರೆಯಾಗಿ ಬಿಟ್ಟಿದೆ. ಕಥೆಯ ತಾತ್ಪರ್ಯ: ಈ ಐತಿಹಾಸಿಕ ನಗರಗಳು ಮಾತ್ರ ಕಟ್ಟಡಗಳ ಸಂಗ್ರಹವಲ್ಲ, ಅವು ಅನೇಕ ರಹಸ್ಯಗಳನ್ನು ಬಚ್ಚಿಟ್ಟಿರುವ ಜೀವಂತ ಸ್ಮಾರಕಗಳು.